ನಮಸ್ಕಾರ ಎಲ್ರಿಗೂ. ನಾನು Doctor Seema Parveen T H. Welcome to my channel Doctor Seema's Life Coach. And ನೀವು ಯೂಟ್ಯೂಬಲ್ಲಿ ಸೀಮಾಸ್ ಮೈಂಡ್ಸೆಟ್ ಹಬ್ ಅಂತಲೂ ನಿಮಗೆ ಈ ಚಾನಲ್ನ ನೀವು ಸರ್ಚ್ ಮಾಡ್ಬೋದು. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತ ಅಂದರೆ, ನನ್ನ ಪಾಸ್ಟ್ ಪ್ರೀವಿಯಸ್ ವೀಡಿಯೋಸಲ್ಲಿ ನಾನು ಮೆನ್ಷನ್ ಮಾಡ್ದ ಹಾಗೆ ಡಿಸ್ಟೆಂಟ್ ಹೀಲಿಂಗ್ ಥೆರಪಿ ಬಗ್ಗೆ ಬಹಳಷ್ಟು ಜನರಿಗೆ ಬಹಳಷ್ಟು ಕನ್ಫ್ಯೂಷನ್ ಇದೆ. ಯಾವ್ಯಾವ ಫಿಸಿಕಲ್ ಕಂಡೀಷನಲ್ಲಿ ಏನಕ್ಕೆ ಇದು ಹೆಂಗೆ ಉಪಯೋಗಕ್ಕೆ ಬರುತ್ತೆ, ಹೆಂಗೆ ನಾವು ಟ್ರೀಟ್ಮೆಂಟ್ ಬಂದು ತಗೋಬೋದು, ಇದರದ್ದು ಬೆನಿಫಿಟ್ಸ್ನ ನಾವು ಹೇಗೆ ಪಡ್ಕೋಬೋದು ಅಂತ. ತುಂಬ ಸಿಂಪಲ್. ಡಿಸ್ಟೆಂಟ್ ಈಗ ವರ್ಡೇ ಮೆನ್ಷನ್ ಮಾಡ್ತಾ ಇರೋ ಹಾಗೆ ಡಿಸ್ಟೆಂಟ್ ಹೀಲಿಂಗ್ ಥೆರಪಿ. ಡಿಸ್ಟೆಂಟ್ ಅಂದರೆ you are not coming to my clinic like physically, ನೀವು ನಿಮ್ಮ ಜಾಗದಲ್ಲೇ ಇದ್ಕೊಂಡು ನಿಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವುದೇ ಇದು ಡಿಸ್ಟೆಂಟ್ ಹೀಲಿಂಗ್ ಥೆರಪಿ. ಇದ್ರ ಬಗ್ಗೆ ನಾನು ಟ್ರೀಟ್ ಮಾಡ್ತಾ ಇರೋ ಜನ್ ನಮ್ಮ ಪೇರೆಂಟ್ಸ್, ಈಗ ಇನ್ನು ಮುಂದೆ ಬೇರೆ ಪೇಷಂಟ್ಸ್ದು ಫೀಡ್ಬ್ಯಾಕ್ ನಾನು ಅಪ್ಲೋಡ್ ಮಾಡ್ತೀನಿ. ಈ ಥೆರಪಿಯಿಂದ ಬಹಳಷ್ಟು ಮೆಡಿಕಲ್ ಕಂಡೀಷನ್ಸ್ನ ಗುಣಮುಖ ಮಾಡ್ಬೋದು. ಅದರಲ್ಲಿ ಮೇನ್ ನಿಮ್ಮ ಬಹಳ ದೀರ್ಘಕಾಲದಿಂದ ಇರುವ ನೋವುಗಳು, ನಿಮ್ಮ ಬಾಡಿಯಲ್ಲಿ ಯಾವುದೇ ಪಾರ್ಟ್ ಆಫ್ the body ನಿಮಗೆ ನೋವು ಕಾಣಿಸ್ತಾ ಇದ್ದರೆ ನೀವು ನಿಮ್ಮ ಹೆಸರು, ನಿಮ್ಮ ಆ ಪಾರ್ಟ್ ಆಫ್ the body ಯಾ ಎಲ್ಲಿ ನಿಮಗೆ ನೋವಾಗ್ತಾ ಇದೆ ಅನ್ನೋದನ್ನು ಮೆನ್ಷನ್ ಮಾಡಿದರೆ, ಆಮೇಲೆ ನಾನು ಕ ನೀವು one one to one consultation ತೊಗೊಂಡಾಗ ಇನ್ನಷ್ಟು ಡೀಟೇಲ್ಸ್ನ ನಾನು ತೊಗೋತೀನಿ ನಿಮ್ಮ ಕಡೆಯಿಂದ. ಸೊ ಮೇನ್ ನಾವು ಪೇನ್ ರೆಡ್ಯೂಸ್ ಮಾಡಲಿಕ್ಕೆ ಈ ಥೆರಪಿನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಥೆರಪಿಯಿಂದ ಬಹಳಷ್ಟು ಮೆಡಿಕಲ್ ಕಂಡೀಷನ್ಸ್ನ ನಾವು ಕ್ಯೂರ್ ಮಾಡ್ಬೋದು. ಪ್ರೀವಿಯಸ್ ವಿಡಿಯೋಸ್ ನೀವು ಚೆಕ್ ಮಾಡಿದರೆ ಡಾಕ್ಟರ್ಸು ಇದ್ರ ಬಗ್ಗೆ ಮಾತಾಡಿದ್ದಾರೆ. Actually it is going to be a revolutionary miraculous therapy in the history of medical science. ಆಮೇಲೆ ನಿಮ್ಮದು ಹೈಪರ್ ಬ್ಲಡ್ ಪ್ರೆಷರ್ ಇದ್ದರೆ, ಹೈಪರ್ ಬ್ಲಡ್ ಪ್ರೆಷರ್ ಅದರ ಸಿಂಪ್ಟಮ್ಸ್ ಗೊತ್ತೇ ಇರುತ್ತೆ. ತಲೆ ಸುತ್ತು ಬರೋದು, ಬಾಯಿ ಒಣಗೋದು, ನರಗಳು ಸೆಳ್ತಾ ಬರೋದು, ಕಣ್ಣು ಮಂಜು ಮಂಜಾಗೋದು, ಈ ಥರ ಏನಾದರೂ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ, ನಿಮ್ಮದು ಬ್ಲಡ್ ಪ್ರೆಷರ್ ಜಾಸ್ತಿ ಇದ್ದರೆ ಆ ಕಂಡೀಷನಲ್ಲೂ ನೀವು ಈ ಥೆರಪಿನ ತಗೋಬೋದು.
ಮೇನ್ ಪ್ರಾಬ್ಲಮ್ ಲೇಡೀಸ್ಗೆ, ಈವನ್ ಜೆಂಟ್ಸಲ್ಲೂ ಕೂಡ ಇವಾಗ, because of food style, because of stress, ಈಗಿನ ಕರೆಂಟ್ ಸೆನಾರಿಯೋ, ನಮ್ಮದು ಮಾಡ್ರನ್ ಲೈಫ್ ಸೋ ಕಾಲ್ಡ್ ನಾವೇನು ಕರಿತೀವಿ, ಅದರಲ್ಲಿ ನಮಗೆ ಲೈಕ್ ಇನ್ನೆವಿಟಬಲ್ ಗಿಫ್ಟ್ಸ್ ಇವೆಲ್ಲ. ವೆಯ್ಟ್ ಗೇನ್ ಆಗೋದು, ವೆಯ್ಟ್ ಲೂಸ್ ಆಗೋದು, ಸ್ಟ್ರೆಸ್, ಆ್ಯಂಗ್ಸೈಟಿ, ಡಿಪ್ರೆಷನ್, ಮಾತು ಮಾತಿಗೂ ಎಲ್ಲ ಚೆನ್ನಾಗಿರುತ್ತೆ, ಬಟ್ ಅಂದ್ರೂ ಏನೋ ಕಳ್ಕೊಂಡಿರೋ ಭಾವ, ಈ ಥರ ಸಮಸ್ಯೆಗಳಿಗೂ ಈ ಡಿಸ್ಟೆಂಟ್ ಹೀಲಿಂಗ್ ಥೆರಪಿ ಬಹಳಷ್ಟು ಉಪಯುಕ್ತವಾಗಿ ಆಮೇಲೆ ಬಹಳಷ್ಟು ಪರಿಣಾಮಕಾರಿಯಾಗಿ ಸ ಪರ ಏನೋ ಸೊಲ್ಯೂಷನ್ ಕೊಡುತ್ತೆ. ನಾನು ಆಗಲೇ ಮೆನ್ಷನ್ ಮಾಡಿದ ಹಾಗೆ ನೀವು ಈ ಎಲ್ಲ ಕಂಡೀಷನ್ಸ್ಗೆ ಲೈಕ್ ಪೇಯ್ನ್, ಆಮೇಲೆ high blood pressure, weight loss ಮತ್ತು ವೆಯ್ಟ್ ಗೇನ್ಗೆ, stress, anxiety, depression, many medic mental, I don't call it as a disorders, mentally like disturb ಆಗಿರೋದು ಬಹಳಷ್ಟು ಕಾರಣಗಳಿರ್ತವೆ ಅದಕ್ಕೆ. ಫಿಸಿಕಲ್ ಹೆಲ್ತ್ ಆಗಿರ್ಬೋದು, ಎಮೋಷ್ನಲ್ ಹೆಲ್ತ್ ಆಗಿರ್ಬೋದು, ವೆಲ್ತ್ ಆಗಿರ್ಬೋದು, ಇಲ್ಲ ರಿಲೇಷನ್ಶಿಪ್ ಇಶ್ಯೂಸ್ ಆಗಿರ್ಬೋದು, ಬಹಳಷ್ಟು ರೀಸನ್ಸ್ ಇರ್ತದೆ. ಆಮೇಲೆ ಡಿಸ್ಟೆಂಟ್ ಹೀಲಿಂಗ್ ಥೆರಪಿಯಲ್ಲಿ ಯಾವ kind of modality of treatment we use, it depends on patients. ಯಾವ್ಯಾವ ಪೇಷಂಟ್ಸ್ ಯಾವ ಕಂಡೀಷನಲ್ಲಿ ಅವ್ರು ಬಳಲ್ತಾ ಇರ್ತಾರೆ, ಅದಕ್ಕೆ ಯಾವ ಟ್ರೀಟ್ಮೆಂಟ್ ಸೂಟ್ ಆಗತ್ತೆ ಅದನ್ನು ನಾವು ಈ ಹೀಲಿಂಗ್ ಥೆರಪಿಯಲ್ಲಿ ಯೂಸ್ ಮಾಡ್ತೀವಿ. ಸೊ ಹೋಪ್ this video, ಈ ವಿಡಿಯೋದಲ್ಲಿ ನಿಮಗೆ ಡಿಸ್ಟೆಂಟ್ ಹೀಲಿಂಗ್ ಥೆರಪಿ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನೀವು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಕೇಳ್ಬೋದು, ಇಲ್ಲ ನಮ್ಮ ಟೀಮ್ ಅವ್ರಿಗೂ ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮ್ಮ ಏನು ನಿಮ್ಮ ಕ್ವಶನ್ಸ್ನ ನನ್ನ ಕಡೆ ಲೈಕ್ ತಲುಪಿಸ್ತಾರೆ. ನಾನು ಡೆಫಿನೆಟ್ಲಿ ಅದಕ್ಕೆ ಆನ್ಸರ್ ಮಾಡ್ತೀನಿ. ಇದ್ರ ಬಗ್ಗೆ ಬಹಳಷ್ಟು ಜನರಿಗೆ ಈ ನಾಲೆಜ್ನ ಶೇರ್ ಮಾಡಿ. ಮೆಡಿಸಿನ್ ಇದರಲ್ಲಿ ಖಂಡಿತವಾಗ್ಲೂ ನಾವು ಕೊಡಲ್ಲ, ನೀವು ಕೊಡಿ ಅಂದ್ರೂ ನಾವು ಕೊಡಲ್ಲ. So there are no side effects.
You are not losing anything, but if you get the treatment, you'll going to get good health for yourself. Thank you so much. ನನ್ನ ವಿಡಿಯೋನ ಎಷ್ಟೊತ್ತವರೆಗೂ ನೋ ಪೇಷನ್ಸಿಂದ ನೋಡಿದ್ದಕ್ಕೆ ಧನ್ಯವಾದಗಳು.